Hi guys, welcome to Sukanya vlogs. ನೋಡಿ, ಈ ಥರ ಡಿಸೈನರ್ ವೇರ್ ಬ್ಲೌಸು ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾವು ವರ್ಕೆಲ್ಲ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿದೆಯಾ ಇಲ್ವಾ ಅಂತ. ನೋಡಿ, ಈ ಥರ ಚೆಕ್ ಮಾಡಿಕೊಂಡು ಒಂದು ಪಿನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಪಿನ್ ಮಾಡಿಬಿಟ್ಟಾದಮೇಲೆ ಬ್ಲೌಸ್ ಲೆಂತ್ ಎಲ್ಲ ಎಷ್ಟು ಬೇಕು ಅಂತ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಬ್ಲೌಸ್ ಲೆಂತ್ ಬಂದು 14 ಇದೆ. ಬ್ಲೌಸ್ ಲೆಂತ್ ಬಂದು 14 ಇದೆ. ನೋಡಿ, 14 ಇದೆ. 1 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. ಡೀಪ್ ಎಲ್ಲ ಚೆಕ್ ಮಾಡ್ಕೊಳ್ಳೋಣ. ಇದೆಲ್ಲ ಬೇರೆ ಡಿಸೈನ್ ಇರೋದ್ರಿಂದ ಡೀಪ್ ಮಾರ್ಕಿಂಗ್ ಏನು ಬೇಕಾಗಿರಲ್ಲ. ಅರ್ಧ ಇಂಚು ಸ್ಟಿಚಿಂಗ್ ಅಂತ ಬಿಟ್ಕೊತೀನಿ. ನೋಡಿ, ರೆಡಿ ನಮಗೆ 14 ಬೇಕಲ್ವ, 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, 15 ಇಂಚ್ ತೊಗೊತಾ ಇದ್ದೀನಿ. ಹಾಗೆ ಹಾಮ್ ಡೌನ್ಗೆ ಮಾರ್ಕ್ ಮಾಡ್ಕೊತೀನಿ. ನೋಡಿ, ಸ್ಟಿಚಿಂಗ್ಗೆ ಅಂತ ಒಂದು ಅರ್ಧ ಇಂಚ್ ಬಿಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ, 6 ಇಂಚ್ ಬರ್ತಾಯಿದೆ. ಚೆಸ್ಟ್ ತೊಗೊತಾ ಇದ್ದೀನಿ, 18 ಇದೆ ಚೆಸ್ಟು. 2 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ, ಅಂದರೆ ಡಬಲ್ ಬರುತ್ತೆ, 4 ಇಂಚ್ ಆಗುತ್ತೆ ಅವಾಗ. ನೋಡಿ, 11 ಇಂಚ್ ತೊಗೊತಾ ಇದ್ದೀನಿ.
ನೋಡಿ, ಚೆಸ್ಟ್ 18 ತೊಗೊಂಡ್ವಲ್ಲ, 18 ಇತ್ತಲ್ವ, ನಾವು ಒಂದು ಸೈಡ್ಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಇನ್ನೊಂದು ಸೈಡ್ಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಅಲ್ಲಿಗೆ 22 ಆಗುತ್ತೆ. 22ರಲ್ಲಿ ಅರ್ಧ ಅಂದರೆ 11 ಇಂಚ್ ಬರುತ್ತೆ. ನೋಡಿ, 11 ಇಂಚ್ ತೊಗೊಂಡಿದ್ದೀವಿ. ಇದೆಲ್ಲ ಮಾರ್ಕಿಂಗ್ ಆಯ್ತಲ್ವ, ಲೈನ್ ಹಾಕೋಣ. ಇಷ್ಟ ಆಯ್ತಲ್ವ, ಇಲ್ಲಿ ನೆಕ್ ಮಾರ್ಕ್ ಮಾಡೋಣ. ಇವಾಗ ನೆಕ್ ಬಂದು 7.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಶೋಲ್ಡರ್ ತನಕ. ನೋಡಿ, ಇಲ್ಲಿ ನೆಕ್ಕು 6, 4.5 ಕೊಟ್ಟಿದ್ದಾರೆ ವರ್ಕ್ಗೆ. ವರ್ಕೆಲ್ಲ ಆಗಿ ಶೋಲ್ಡರ್ ಕಮ್ಮಿ ಬರುತ್ತೆ ಇದಕ್ಕೆ. ನಾನು 7.5 ತೊಗೊತಾ ಇದ್ದೀನಿ. ನೆಕ್ಕು 4.5 ಬರುತ್ತೆ, ಶೋಲ್ಡರ್ ಅಲ್ಲಿಗೆ 3 ಇಂಚು ಬರುತ್ತೆ, 7.5 ಬರುತ್ತೆ ಟೋಟಲ್ಗೆ. 6 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಆರ್ಮ್ ಡೌನ್ ಬಂದು 6 ಇಂಚಿಗೆ. ನೋಡಿ, ಈ ಬೋಟ್ ನೆಕ್ ಆಗೋದ್ರಿಂದ ಈ ಕಡೆ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಶೇಪ್ ಎಳಿಬೇಕು. ಈ ಕರು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಬಿಡೋಣ. ಇಷ್ಟ ಆಯ್ತಲ್ವ ಮಾರ್ಕಿಂಗು, ಕಟ್ ಮಾಡೋಣ. ಇಲ್ಲೊಂದು 1/4 ಇಂಚ್ ತೆಗಿತಾ ಇದ್ದೀನಿ ಶೇಪು.